gir ಆಕಳು ಸೇಲ್ಗಿದೆ ನೋಡ್ರಿ. ಯಾರು ಬೇಕಂದ್ರೆ ಪುನೀತ್ ಅಂತ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತಾರೆ, ಕಾಂಟ್ಯಾಕ್ಟ್ ಮಾಡಿರಿ. ಎರಡು ಆಕಳು ಇದಾವಂತೆ, ಒಂದು ಹೋರಿ ಹೆಣ್ಣು ಕರು, ಒಂದು ಬೀಜದ ಹೋರಿ, ಒಂದು ಹೋರಿ ಕರು ಇದೆ ಅಂತೆ. ಎಲ್ಲ gir ಇದೆ ಅಂತೆ. ಯಾರು ಬೇಕಾದರೆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ಎರಡು ಆಕಳು, ಒಂದು ಹೆಣ್ಣು ಕರು, ಒಂದು ಬೀಜದ ಹೋರಿ, ಒಂದು ಹೋರಿ ಕರ. ಎರಡು ಆಕಳು ಹಾಲು ಕೊಡ್ತೇವಂತೆ ನೋಡಿರಿ.